ಕರ್ನಾಟಕದಲ್ಲಿ ಆಟೋ ಡ್ರೈವರ್ಸ್ಗಳ ಪರಿಸ್ಥಿತಿ ಏನಾಗ್ಬೋದು? ರಾಪಿಡೋ bike taxi ಲೀಗಲ್ ಆಯಿತು. ಸರ್ಕಾರ ಹೈಕೋರ್ಟ್ ಅನುಮೋದನೆ ಕೊಟ್ಟ ಮೇಲೆ ಆಟೋ ಚಾಲಕರು ಏನ್ ಮಾಡ್ತಾ ಇದ್ದಾರೆ? ಈ ಬೈಕ್ ರೈಡರ್ಸ್ಗಳಿಗೆ ಈ ಸಿಕ್ಕಿರುವ ಈ ಖುಷಿಯನ್ನ ಯೂಸ್ ಮಾಡಿಕೊಂಡು ಬೈಕ್ ರೈಡರ್ಸ್ಗಳು ಲಾಭವನ್ನ ಮಾಡ್ಕೋತಾರ? ಮತ್ತೆ ಈ ಆಟೋ ಡ್ರೈವರ್ಸ್ ಮತ್ತು ಬೈಕ್ ರೈಡರ್ಸ್ ನಡುವೆ ಮತ್ತೆ ಹೋರಾಟ ಸ್ಟಾರ್ಟ್ ಆಗತ್ತಾ, ಪ್ರತಿಭಟನೆಗಳು ಸ್ಟಾರ್ಟ್ ಆಗ್ತಾವ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ತಮ್ಮೆಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ.
ರ್ಯಾಪಿಡೋ ಬೈಕ್ ಲೀಗಲ್ ಯಾಕಾಯ್ತು?
Rapido bike first of all ಹೇಳಬೇಕು ಅಂತಂದ್ರೆ ಆಲ್ ಓವರ್ ಇಂಡಿಯಾ ಎಲ್ಲಾ ಕಡೆನೂ ರ್ಯಾಪಿಡೋ ನಡೀತದ.
ಹ್ಮ್
ಕರ್ನಾಟಕ ಒಳಗಡೆ ಏನಾಯ್ತು ಅಂತಂದ್ರೆ ಬೆಂಗಳೂರು ಒಳಗಡೆ ಬೇಸಿಕಲಿ ಅಲ್ಲಿ ಈ ಆಟೋ ಡ್ರೈವರ್ಸ್ ಪ್ಲಸ್ ಈ ಬೈಕ್ ರೈಡರ್ಸ್ ಏನಿದ್ರಲ್ಲ, ಇವ್ರ ನಡುವೆ ಪ್ರತಿಭಟನೆಗಳು ಆಗಾಕತ್ತು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಆಟೋ ಡ್ರೈವರ್ಸ್ ಏನ್ ಮಾಡಿದ್ರು ಅಂತಂದ್ರ ಅವರಾಗೆ ಬುಕ್ ಮಾಡ್ತಿದ್ರು, ಅವ್ರ ಸ್ಟ್ಯಾಂಡಿಗೆ ಕರೆಸ್ತಿದ್ರು, ನಿಮ್ಗೆ ಯಾರು ಹೊಡಿ ಅಂದಾರು ಅಂತ ಕೆಲಸ ಅವ್ರನ್ನ ಬಡಿತಿದ್ರು.
ಹ್ಮ್
ಫಸ್ಟ್ ಆಫ್ ಆಲ್ ಈ ಬೈಕ್ ರೈಡರ್ಸ್ ಏನಾದ್ರ ಕ್ಯಾಪ್ಟನ್ಸ್ ಅಂತ ಏನ್ ಕರಿತೇವಲ್ಲ, ಅವ್ರಿಗೇನು ತಪ್ಪಿರ್ಲಿಲ್ಲ, ಅವ್ರಿಗೆ ಒಂದು ಅವಕಾಶ ಸಿಕ್ಕದ, ಅದನ್ನ ಯೂಸ್ ಮಾಡ್ಕೊಂಡು ಅವ್ರು ಕೆಲಸ ಮಾಡಾಕತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಇನ್ನೊಂದ್ ಕಡೆ ಹೆಂಗಿತ್ತು ಅಂತಂದ್ರೆ, ನೀವು ಹೊಡೆದ್ರ ನಮ್ಮ ಕಸ್ಟಮರ್ ನೀವು ತಗೊಂಡ್ ಹೋದ್ರ ನಾವ್ ಹೆಂಗ್ ಬದುಕೋದ ಅನ್ನೋದ್ರ ಕ್ವಶನ್ ಇತ್ತು.
ಹ್ಮ್ ಹ್ಮ್
ಇವ್ರಿಬ್ಬರ ನಡುವೆ ಪ್ರತಿಭಟನೆ ಆಯ್ತು. ಸರ್ಕಾರ ಏನ್ ಮಾಡ್ತು ಅಂತಂದ್ರ, ನೀವು ಬೈಕ್ಗಳನ್ನ ಅದ್ರಾಗೂ ಇದನ್ನ ವೈಟ್ ನಂಬರ್ ಪ್ಲೇಟ್ ಬೈಕ್ ಏನದಾವಲ್ಲ, ಪರ್ಸನಲ್ ಬೈಕ್ಗಳನ್ನ ನೀವು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡೋ ಹಂಗಿಲ್ಲ ಅಂತೇಳಿ ಸರ್ಕಾರ ಅದಕ್ಕೊಂದು ತಡೆಯಾಜ್ಞೆ ಕೊಟ್ಟಿತ್ತು.
ಹ್ಮ್ ಹ್ಮ್
ತಡೆಯಾಜ್ಞೆ ಕೊಟ್ಟ ಮೇಲೂ ಕೆಲವೊಂದಷ್ಟು ಸಲ ಈ ಆ್ಯಪ್ಗಳು ಆಪರೇಟ್ ಮಾಡಕತ್ತಿದ್ವು. ಹಿಂಗಾಗಿ ಕರ್ನಾಟಕದೊಳಗಡೆ ನೀವು ಆಪರೇಟ್ ಮಾಡಬೇಡ್ರಿ ಅಂತ ಹೈಕೋರ್ಟ್ ತಡೆಯಾಜ್ಞೆ ನೀಡಿತ್ತು.
ಹ್ಮ್.
ಬಟ್ ಈಗೇನ್ ಮಾಡಿದ ಅಂತಂದ್ರೆ ಹೈಕೋರ್ಟ್ ಕೆಲವೊಂದು ಷರತ್ತುಗಳನ್ನ ವಿಧಿಸಿ ನೀವು ಪರ್ಮಿಟ್ ತಗೋಬೇಕು, ನೀವು ಎಲ್ಲೋ ನಂಬರ್ ಪ್ಲೇಟ್ ಕನ್ವರ್ಟ್ ಮಾಡ್ಕೋಬೇಕು, ನೀವು ವರ್ಕ್ ಮಾಡ್ಬೋದು ಅಂತ ಹೇಳಕತ್ತಾರ. ಇದರಿಂದಾಗಿ ಬೈಕ್ ಟ್ಯಾಕ್ಸಿ ಲೀಗಲ್ ಆಗ್ಯದ. ಈಗ ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಕರ್ನಾಟಕದ ವಿವಿಧ ಭಾಗಗಳದಾಗ, ಎಕ್ಸಾಂಪಲ್ ಈಗ ನಮ್ಮ ಬೆಳಗಾವಿ ಒಳಗನು ಬೈಕ್ ಟ್ಯಾಕ್ಸಿ ಬಂದದ.
ಈಗ ಬೈಕ್ ಟ್ಯಾಕ್ಸಿ ಚಲೋನೇ ಆಟೋ ಟ್ಯಾಕ್ಸಿ ಚಲೋ ಅವ್ರಿಗೆ?
ಈಗ ನೀವೇ ಎಕ್ಸಾಂಪಲ್, ಈಗ ನೀವು ಬೆಳಗಾವನ್ನ ತಗೊಂಡ್ರ, ನೀವು ಈಗ ಬಸ್ ಸ್ಟ್ಯಾಂಡ್ ಹೋಗ್ತಿ, ಬಸ್ ಸ್ಟ್ಯಾಂಡ್ ಇಂದ ರೈಲ್ವೆ ಸ್ಟೇಷನ್ಗೆ ಹೋಗೋದೈತೆ, ಆಟೋಕ್ ಹೋಗ್ತೇನ್, ಬಸ್ಸಿಗೆ ಹೋಗ್ತೇನ್, ಅಥವಾ ನಿಂಗೆ ಬೈಕ್ ಟ್ಯಾಕ್ಸಿ ಇದ್ರೆ ಬೈಕ್ ಟ್ಯಾಕ್ಸಿ ಹೋಗ್ತಿ, ಯಾವ್ದು ನಿಂಗೆ ಈಸಿ ಅನ್ನಿಸ್ತೈತಿ?
ಹ್ಮ್ ಹ್ಮ್. ಬೈಕ್ ರೀ.
ಅಂದ್ರೆ ಬೈಕ ಯಾಕೆ ಈಸಿ ಆಗ್ತದ ಅಂದ್ರ, ಈಗ ನೀವು ಬಸ್ಸಿಗೆ ಹೋದ್ರ ರೌಂಡ್ ಹಾಕಿ ಹೋಗ್ತದ, ಲೇಟ್ ಆಗ್ತದ.
ಹ್ಮ್
ಆಮೇಲೆ ಆಟೋಕ್ ಹೋಗ್ಬೇಕು ಅಂತಂದ್ರೆ ಮಿನಿಮಮ್ 3-4 ಮಂದಿ ಚಾರ್ಜ್ ಕೇಳ್ತಾರೆ.
ಹ್ಮ್
ಆಮೇಲೆ ಬೈಕ್ದವ್ರ 10-20 ರೂಪಾಯಿದಾಗ ನಿಮ್ಮನ್ನ ಬಿಡ್ತಾರ ಅಂತಂದ್ರ ಈಸಿ, ಅವರೆಲ್ಲ ಶಾರ್ಟ್ಕಟ್ ಎಲ್ಲ ಯೂಸ್ ಮಾಡ್ಕೊಂಡು ಈಸಿಯಾಗಿ ಹೋಗ್ತಾರ ಅಂತಂದ್ರೆ ಬೈಕ್ ಈಸಿ ಆಗ್ತದ.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಹೋದಾಗ ನೋಡ್ರ, ರೈಲ್ವೆ ಸ್ಟೇಷನ್ದಾಗ ನಿಂತಿದ್ವಿ, ಕೇಳ್ತೇವೆ ನಾವು ಒಂದು ಲೊಕೇಶನ್ ಬರಾಕ ಎಷ್ಟಾಗ್ತದ ಅಂತ, 300, 200, 500 ಹಿಂಗ್ ರೇಟ್ ಹೇಳ್ತಿರ್ತಾರೆ.
ಹ್ಮ್
ಬಟ್ ಅದ ಈ ಆ್ಯಪ್ಗೆ ಹೋದಾಗ ಅದಕ್ಕಿಂತ ಕಡಿಮೆ ಇರ್ತದ. ಈ ಆ್ಯಪ್ ಹೋದಾಗ ಕಡಿಮೆ ಇರೋದ್ರಿಂದ ಕಸ್ಟಮರ್ ಆ್ಯಪ್ ಅನ್ನು ಚೂಸ್ ಮಾಡ್ತಾರ ಹೊರತು ಅಲ್ಲಿ ಪರ್ಸನಲಿ ಯಾರು ಇರ್ತಾರಲ್ಲ ಅವ್ನ ಚೂಸ್ ಮಾಡಂಗಿಲ್ಲ.
ಹ್ಮ್ ಹ್ಮ್.
ಹಿಂಗಾಗಿ ಹೆಂಗಾಗ್ಯದ ಅಂತಂದ್ರೆ ಈ ಆ್ಯಪ್ಗಳೇನದಲ್ಲ ಅದ್ರ ಮೇಲೆ ನಮಗೆ ಟ್ರಸ್ಟ್ ಜಾಸ್ತಿ ಬರಾಕತ್ತದ, ಎಕಾನಮಿಲಿ ನಮಗೆ ಹೆಲ್ಪ್ ಆಗ್ತದ.
ಹೌದು.
ಹಿಂಗಾಗಿ ಜನ ಈ ಆ್ಯಪ್ಗಳನ್ನ ಚೂಸ್ ಮಾಡಾಕತ್ತಾರ.
ಹ್ಮ್
ಅದನ್ನ ಬಿಟ್ಟು ನಮ್ಮ ಮುಂದೆ ಯಾರು ಬರ್ತಾರಲ್ಲ ಆಟೋ ಡ್ರೈವರ್ಸ್, ಈ ಆ್ಯಪ್ದಾಗ ಯಾರು ತೋರ್ಸತ್ತಾರಲ್ಲ ಅಷ್ಟ ನಮಗ್ ಕೊಡ್ರಿ ಅಂತಂದ್ರೆ ನಾವು ರೆಡಿ ಇರ್ತೇವೆ ಕೊಡಾಕ.
ಹ್ಮ್ ಹ್ಮ್. ಹೌದು.
ಬಟ್ ಯಾರೋ ಒಬ್ರು 3-4 ಕಿಲೋಮೀಟರ್ದಿಂದ ನಮ್ಮ ಕಡೆ ಬಂದು ನಮ್ಮನ್ನ ಪಿಕಪ್ ಮಾಡ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ 3-4 ಕಿಲೋಮೀಟರ್ ವೇಸ್ಟ್ ಆಗ್ತದ.
ಪ್ಲಸ್ ನಾವು ಕೊಡೋ 100 ರುಪೀಸ್ ಒಳಗಡೆ ಸ್ವಲ್ಪ ಚಾರ್ಜ್ ಅನ್ನೋದು ಪ್ಲಾಟ್ಫಾರ್ಮ್ ಫೀ ಅಂತ ಕೊಡ್ಬೇಕಾಗ್ತದ, ರೆಫರಲ್ ಫೀ ಅಂತ ಕೊಡ್ಬೇಕಾಗ್ತದ, ಹೌದೇನಿಲ್ಲ?
ಹ್ಮ್. ಹ್ಮ್.
ಸೊ ಇಲ್ಲಿ ಆಲ್ರೆಡಿ ಒಬ್ರು ಸ್ಟ್ಯಾಂಡ್ ಮ್ಯಾಗ ಇರ್ತಾರಲ್ಲ, ಇವ್ರು ಬರೋದಿಲ್ಲ.
ಹ್ಮ್.
ಹಿಂಗಿರೋದ್ರಾಗ ಏನಾಗ್ತದ ಅಂತ ನಾವು ಅವ್ನ್ ಚೂಸ್ ಮಾಡಕ್ ಹೋದ್ವಿ. ಈಗ ಆಸ್ ಅ ಕಸ್ಟಮರ್ ನಂಗೆ ಬೆಂಗ್ಳೂರ್ಗೆ ಹೋಗಿದ್ದೇನೆ, ನಂಗೆ ಏರಿಯಾ ಗೊತ್ತಿಲ್ಲ, ನಂಗೆ ಯಾರೋ ಒಬ್ರು ಮೋಸ ಮಾಡೋಕ್ಕಿಂತ ಈ ಆ್ಯಪ್ದಾಗ ಈಸಿಲಿ ಹೋಗ್ಬಿಡ್ತೇನೆ.
ಹಂಗಿದ್ರ ಅದು ಬೈಕ್ ಟ್ಯಾಕ್ಸಿ ಯಾಕ ಬ್ಯಾನ್ ಮಾಡನತ್ತಾರು?
ಬೈಕ್ ಟ್ಯಾಕ್ಸಿ ಯಾಕೆ ಬ್ಯಾನ್ ಮಾಡ್ಬೇಕು ಅನ್ನೋದಿತ್ತಂದ್ರ ಅದಕ್ಕೂ ಒಂದು ರೀಸನ್ ಇತ್ತ. ಕೆಲವೊಂದು ಹೆಂಗಿತ್ತಂದ್ರೆ ಸುರಕ್ಷತಾ ಕಾನೂನುಗಳು ಇರಾಕಿಲ್ಲ.
ಹ್ಮ್.
ಎಕ್ಸಾಂಪಲ್, ನಾ ಯಾವ್ದೋ ಒಂದು ನಾರ್ತ್ ಇಂಡಿಯಾದಿಂದ ಬರ್ತೇನೆ ಅಥವಾ ಎಲ್ಲಿಂದ ಬೇರೆ ಕಡೆಯಿಂದ ಬರ್ತೀನಿ, ಕರ್ನಾಟಕದಾಗ ಕೆಲಸ ಮಾಡಾಕತ್ತೇನೆ ನಾ ಬೆಂಗಳೂರು ಒಳಗಡೆ.
ಹ್ಮ್.
ನಾ ಯಾವ್ದೋ ಒಂದು ಕಂಪ್ನಿದಾಗ ಕೆಲಸ ಮಾಡಾಕತ್ತೇನಿ, ನನ್ನ ಕಡೆ ಒಂದು ಬೈಕ್ ಅದ, ನಾ ಕುಂಡ್ರಸ್ಕೋತೇನಿ.
ಹ್ಮ್.
ಬಟ್ ಆ ಕಸ್ಟಮರ್ನಿ ಟ್ರ್ಯಾಕ್ ಹೆಂಗ್ ಮಾಡವ?
ಹ್ಮ್.
ಫಾರ್ ಎಕ್ಸಾಂಪಲ್, ನಾ ಅವ್ರನ್ನ ಒಂದ್ ಏರಿಯಾದಿಂದ ಇನ್ನೊಂದ್ ಏರಿಯಾ ಪಿಕಪ್ ಮಾಡಿ ಡ್ರಾಪ್ ಮಾಡ್ಬೇಕಾದಾಗ ನಾ ಏರಿಯಾದಾಗ ಹೋಗಿ ಮುಟ್ಟಿಸ್ತೇನೆ ಅನ್ನೋ ಗ್ಯಾರಂಟಿ ಏನ? ನನ್ನ ಯಾರು ಅಬ್ಸರ್ವ್ ಮಾಡಾಕತ್ತಾರು? ಎಕ್ಸಾಂಪಲ್ ಹೆಂಗದ ಅಂತಂದ್ರೆ, ಈಗ ಎಲ್ಲೋ ನಂಬರ್ ಪ್ಲೇಟ್ ಕಾರ್ಗಳು ಏನದಾವಲ್ಲ, ಇದಕ್ಕ ಒಂದು GPS ಅನ್ ಕುಣ್ಸಿದಾರ. ಈ ಕಾರ್ ಎಲ್ಲೆಲ್ಲಿ ಹೋಗ್ತದ ಅನ್ನೋದು ಗೊತ್ತಾಗ್ತದ.
ಹ್ಮ್.
ಆಟೋ ಡ್ರೈವರ್ಸ್ ಅಂದ್ರೆ ಒಂದು ಟ್ರಸ್ಟ್ ಇರ್ತದ.
ಹ್ಮ್.
ಈಗ ನೀವು ಗೊತ್ತಿರ್ಬೇಕು, ಆಟೋ ಡ್ರೈವರ್ಸ್ ಮೇಲೆ ಭಾಳ ಟ್ರಸ್ಟ್ ಅದ ಮಂದಿದ.
ಹ್ಮ್.
ಇವ್ರು ರಾತ್ರಿ 12 ಇರ್ಲಿ, ನಾವ್ ಯಾವ್ದೋ ಪರಿಸ್ಥಿತಿದಾಗ ಇರ್ಲಿ, ನೀವು ಕೆಲವೊಂದಷ್ಟು ಎಕ್ಸಾಂಪಲ್ ನೋಡಿರ್ಬೋದು, ಆಟೋ ಡ್ರೈವರ್ಸ್ಗಳು ಬಿಟ್ಟು ಹೋಗಿರುವಂತ ಹಣ ಆಗಿರ್ಬೋದು, ಬೆಳ್ಳಿ ಬಂಗಾರಗಳನ್ನಾಗಿರ್ಬೋದು, ಕಸ್ಟಮರ್ ಹುಡುಕಿ ಹೋಗಿ ಕೊಟ್ಟಂತ ಉದಾಹರಣೆಗಳು ಅದಾವ.
ಕೊಟ್ಟಿದ್ದ. ಹ್ಮ್.
ಸೊ ಆಟೋ ಡ್ರೈವರ್ಸ್ ಮೇಲೆ ಇರುವಂತ ಟ್ರಸ್ಟ್ ಈ ಬೈಕ್ ಟ್ಯಾಕ್ಸಿದವ್ರ ಮೇಲೆ ಇಲ್ಲ. ಆಮೇಲೆ ಈ ಬೈಕ್ ಟ್ಯಾಕ್ಸಿಗಳು ನಿಮಗೂ ಗೊತ್ತದ, ಕೆಲವೊಂದ್ಸಲ ಸಿಗ್ನಲ್ ಜಂಪ್ ಆಗ್ತದ, ಹೆಲ್ಮೆಟ್ ಹಾಕೋದಿಲ್ಲ, ಅಥವಾ ಕೆಲವೊಂದ್ಸಲ ಫುಟ್ಪಾತ್ ಮ್ಯಾಗ ಹೊಡಿತಾರ, ಜೋರ್ ಹೋಗ್ಬೇಕಂತ ಓವರ್ ಸ್ಪೀಡಿಂಗ್ ಮಾಡ್ತಾರ.
ಹ್ಮ್.
ಇದ್ರಿಂದ ಏನಾಗ್ತದಂತ ಹಿಂದ್ ಕುಂತಂತಹ ಸವಾರನಾಗ ಸೆಕ್ಯೂರಿಟಿ ಏನ.
ಹ್ಮ್.
ಆಮೇಲೆ ಈ ಯೆಲ್ಲೋ ನಂಬರ್ ಪ್ಲೇಟ್ ವೆಹಿಕಲ್ಸ್ ಏನದಾವ, ಕಮರ್ಷಿಯಲ್ ವೆಹಿಕಲ್ಸ್ ಏನದಾವಲ್ಲ, ಅದ್ರೊಳಗೆ ಕುಂತಾಗ ಏನಾರ ಆದ್ರ ಇನ್ಸೂರೆನ್ಸ್ ಇರ್ತದ. ಆ ಇನ್ಸೂರೆನ್ಸ್ ದಿಂದ ಇವ್ರಿಗೆ ಯೂಸ್ ಆಗ್ತದ ಕಸ್ಟಮರ್ಗಳಿಗೆ. ಬಟ್ ಈ ವೈಟ್ ನಂಬರ್ ಪ್ಲೇಟ್ ಅಥವಾ ಈ ಪರ್ಸನಲ್ ವೆಹಿಕಲ್ಸ್ ಏನಂತದಾವಲ್ಲ, ಅದ್ರೊಳಗೆ ಕುಂತಾಗ ಏನಾರ ಆದ್ರ ಅದಕ್ಕೇನು ಇರ್ಲಿಲ್ಲ.
ಹ್ಮ್.
ಆಮೇಲೆ ಈಗ ಆಟೋ ಡ್ರೈವರ್ಸ್ಗಳನ್ನ ನೋಡಿದ್ರ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು. ಆಮೇಲೆ ಪ್ರತಿ 3 ತಿಂಗಳು ಒಂದ್ಸಲ ಅವ್ರ ರೋಡ್ ಟ್ಯಾಕ್ಸ್ ಅಂತ ತುಂಬ್ತಾರ, ಆಮೇಲೆ ಇನ್ಸೂರೆನ್ಸ್ ಅಂತ ತಗೋತಾರ.
ಹ್ಮ್.
ಅವ್ರದ್ದು ಇನ್ವೆಸ್ಟ್ಮೆಂಟ್ ಹೇಗೆ ಇರ್ತದ, ಅವ್ರ ಮನಿ ಎಲ್ಲ ಆಟೋ ಮೇಲೆ ನಡೀತಿರ್ತದ.
ಹ್ಮ್.
ಯಾರೊಬ್ರಿಗೆ ನಾ ಪರ್ಸ್ನಲಿ ನನಗೆ ನಾಳೆ ಯಾವ್ದು ರಿಸ್ಟ್ರಿಕ್ಷನ್ ಇಲ್ಲ, ನಾ ಒಂದು ಬೈಕ್ ತಗೋತೇನಿ, ಡೈರೆಕ್ಟ್ ಆಗಿ ನಾ ರ್ಯಾಪಿಡ್ ಹೊಡ್ಯಾಕ್ ಹೋಗ್ಬಿಡ್ತೇನಿ, ನನ್ನ ಇನ್ವೆಸ್ಟ್ಮೆಂಟ್ ಕಡಿಮೆ, ನನಗೆ ಕಡಿಮೆ ರೊಕ್ಕ ಬಂದ್ರೆ ನಡೀತದ, ಯಾಕಂದ್ರೆ ಪಾರ್ಟ್ ಟೈಮ್ ಮಾಡಾಕತ್ತೇನಿ.
ಹ್ಮ್.
ಬಟ್ ಇದನ್ನ ನಂಬ್ಕೊಂಡಿರುವಂತ ಜೀವಗಳು ಬೆಂಗಳೂರೊಳಗೆ ಕುಂತಿದ್ವಲ್ಲ, ಅವ್ರಿಗೆ ತೊಂದರೆ ಆಗಾಕತ್ತಿತ್ತು.
ಹ್ಮ್.
ಆಮೇಲೆ ಅವ್ರದ್ದು ಆಟೋ ಡ್ರೈವರ್ಸ್ ಏನಿರ್ಲಿಲ್ಲ, ಒಂದು ಫೇರ್ ಇಡ್ರಿ, ರೀಸನೇಬಲ್ ಫೇರ್ ಇಡ್ರಿ, ಕಸ್ಟಮರ್ ಅದನ್ನು ಚೂಸ್ ಮಾಡ್ಲಿ ಇದನ್ನು ಚೂಸ್ ಮಾಡ್ಲಿ. ಆದ್ರೆ ನಮ್ಗಿಂತ ಅತಿ ಕಡಿಮೆ ಬೆಲೆ ಆದಾಗ ಮಂದಿ ಅದನ್ನ ಚೂಸ್ ಮಾಡ್ತಾರೆ.
ಹ್ಮ್.
ಆಮೇಲೆ ಈಗ ಮಳೆಗಾಲದಾಗ ಆಗಿರ್ಬೋದು, ಹಣದ ಆಸೆಕಾಗಿ ನಾ ಬರ್ತೇನೆ, ಬಟ್ ಮಳೆಗಾಲ ಕಸ್ಟಮರ್ ಸೇಫ್ಟಿ ಇಲ್ಲ, ಕಸ್ಟಮರ್ನ ಅನ್ನೋ ಒಂದು ಕಾರಣಕ್ಕಾಗಿ ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳಕತ್ತಿದ್ರು. ಆದ್ರ ನಮ್ಮಂತ ಯುವ ಜನತೆ ಏನದಲ್ಲ, ನಮಗ್ ಬೈಕ್ ಟ್ಯಾಕ್ಸಿನೇ ಈಸಿ ಅದ, ನಾ ಬೈಕ್ ಟ್ಯಾಕ್ಸಿನ ಚೂಸ್ ಮಾಡ್ತೇವೆ ಅಂತ ಇವ್ರ ಇಬ್ಬರ ನಡಕ್ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿತ್ತು.
ಹ್ಮ್. ಈಗ ಬೈಕ್ ಟ್ಯಾಕ್ಸಿ ಲೀಗಲ್ ಇದ್ರೂನು ಜನ ಯಾಕೆ ಭಯ ಪಡತಾರ ಈಗ?
ಅಂದ್ರ ಈಗ ನಾ ಆಸ್ ಎ ಕ್ಯಾಪ್ಟನ್ ಆಗಿ ಹೋಗ್ತೇನಿ, ರೈಡ್ ಮಾಡಕ್ ಹೋಗ್ತೇನೆ ಅಂತ ಅಂದಾಗ ಕೆಲವೊಂದ್ಸಲ ಏನಾಗಕತ್ತದ ಅಂತಂದ್ರ, ಈ ಕಸ್ಟಮರ್ಗಳು ಚಲೋ ಇರ್ತಾರ, ಹಂಗಂತ ಎಲ್ಲಾ ಕಸ್ಟಮರ್ಗಳು ಚಲೋ ಇರೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಮಗ್ ಗೊತ್ತಿಲ್ಲಲ್ಲ, ಆ ಕಸ್ಟಮರ್ ಏನದಾನಲ್ಲ, ಅವ ಏನ್ ಸಪ್ಲೈ ಮಾಡಾಕತ್ತಾನ, ಅವನ್ ಕಡೆ ಏನ್ ಇಟ್ಕೊಂಡ ಅನ್ನೋದು ಗೊತ್ತಿಲ್ಲ.
ಹ್ಮ್
ನಮಗ್ ಬುಕ್ ಮಾಡ್ತಾರ, ಹೋಗ್ತೇವಿ. ಅವ ಎಕ್ಸಾಂಪಲ್ ಹಂಗ ತಗೋರಿ, ಅವ ಎಲ್ಲೋ ಒಂದ್ ಕಡೆ ತುಡುಗ್ ಮಾಡಿರ್ಬೋದು, ತುಡುಗ್ ಮಾಡಿ ಎಸ್ಕೇಪ್ ಆಗಾಕ ನಮ್ ಕಡೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿರ್ಬೋದು. ಅವ್ನ ಓನ್ ವೆಹಿಕಲ್ ಒಳಗ್ ಹೋದಂದ್ರ ಅವ ಈಸಿಲಿ ಸಿಕ್ಬಿಡ್ತಾನ.
ಹ್ಮ್
ಬಟ್ ನಮ್ಮಂತ ಬೇರೆದವ್ರ ಬೈಕ್ ಮೇಲೆ ಅವ್ನ್ ಹೋಗಾಕತ್ತಂದ್ರ ಅವ್ನ ಹೆಂಗ್ ಕಂಡಿಡ್ಯಾವ್ರ?
ಹ್ಮ್
ಇವು ಕೆಲವೊಂದು ಕ್ವಶನ್ಗಳು ಅದಾವ. ಎರಡನೇದು, ಈ ಆಟೋ ಡ್ರೈವರ್ಸ್ಗಳದಾಗನು ಎಲ್ಲಾರು ಚಲೋ ಅದಾರ ಅಂತ ಹೇಳಕ್ ಬರಂಗಿಲ್ಲ. ಕೆಲವೊಬ್ರು ರೌಡಿ ಟೈಪ್ ಮಾತಾಡ್ತಾರ, ಕೆಲವೊಬ್ರು ಏನ್ ಮಾಡಾಕತ್ತಾರ, ಬುಕ್ ಮಾಡಿ ಕರೆಸಿ ಅವ್ರನ್ನ ಬಡದ್ ಕಳ್ಸಾಕತ್ತಾರ.
ಹ್ಮ್ ಹ್ಮ್
ಸರ್ಕಾರ ಬಂದ್ ಮಾಡ್ಲಿಲ್ಲ ಅಂದ್ರೂ ನಡೀತದ, ಬಟ್ ನಾವ್ ನಿಮ್ಮನ್ನ ಬಂದ್ ಮಾಡಿಸ್ತೇವೆ ಅಂತ ಧಮಕಿ ಹಾಕ್ತಾರ.
ಹ್ಮ್
ಕೆಲವೊಬ್ರು ಬೈಕ್ಗಳನ್ನ ಕಸ್ಕೊಳ್ತಾರ. ಇದ್ರಿಂದ ಏನಾಗಕತ್ತದ ಅಂತಂದ್ರ ಮಂದಿಗೆ ಅಂಜಿಕ್ ಬರಾಕತ್ತದ. ಈವನ್ it is legal, ನಾ ಹೆಂಗ್ ವರ್ಕ್ ಮಾಡ್ಲಿ, ನಾಳೆ ನಂಗೆ ಏನಾರ ಸಮಸ್ಯೆಗಳಾದ್ರೆ ಏನ್ ಮಾಡೋನು, ನನ್ ಯಾರೇ ಒಂದ್ ಯಾವ್ದೋ ಒಂದು ಅನ್ನೋನ್ ಪ್ಲೇಸಿಗೆ ಕರ್ಕೊಂಡ್ ಹೋದ್ರು, ನಾ ಒಬ್ಬ ಇರ್ತೇನೆ, ಒಬ್ಬ ಹೋದಾಗ ಅಲ್ಲಿ ಏನಾರ ನಂಗೆ ಏನಾರ ಆದ್ರ ನನ್ ಯಾರು ನೋಡ್ಕೊಳ್ಳೋರ ಅನ್ನೋದನ್ನ ಕೆಲವೊಂದಷ್ಟು ಕ್ವಶನ್ಗಳ ಈ ಗಿಗ್ ವರ್ಕರ್ಸ್ ಏನದಾರಲ್ಲ, ರ್ಯಾಪಿಡೋ ಬೈಕ್ ಕ್ಯಾಪ್ಟನ್ಗಳು ಏನದಾರಲ್ಲ, ಅವ್ರಿಗೆ ಕಾಡಾಕತ್ತದ.
ಹ್ಮ್ ಹ್ಮ್ ಹ್ಮ್. ಸೊ ಈಗ ಬೈಕ್ ರೈಡರ್ಗಳಿಗೆಲ್ಲ ಅಲೋ ಮಾಡಿದ್ರಿಂದ ಆಟೋ ಡ್ರೈವರ್ಸ್ಗಳು ಹೆಂಗ್ ಬದುಕ್ಬೇಕು ಅವ್ರು ಅಂತೇಳಿ?
ಅಂದ್ರ ಅವ್ರಿಗೆ ಅವ್ರದ್ದೇ ಆದಂತಹ ಕೆಲವೊಂದು ಪ್ಲಾಟ್ಫಾರ್ಮ್ಗಳು ಇರ್ತಾವ.
ಹ್ಮ್
ಎಕ್ಸಾಂಪಲ್, ಈಗ ಬೈಕ್ ಟ್ಯಾಕ್ಸಿ ನಾವು ಬ್ಯಾನ್ ಮಾಡಂತದಕ್ಕೆ ಒಂದು ಸಾಲಿಡ್ ರೀಸನ್ ಬೇಕಾಗ್ತದ. ಈಗ ಹಂಗ ನೋಡ್ರಿ, ನಾವ್ ಒಬ್ಬ ಅದೇನೀಗ, ನಾವ್ ಒಬ್ಬ ಒಂದು ಆಟೋ ಬುಕ್ ಮಾಡಕ್ ಹೋಗೋದಿಲ್ಲ, ನಾವ್ ಒಬ್ಬ ಒಂದು ಕಾರ್ ಬುಕ್ ಮಾಡಕ್ ಹೋಗೋದಿಲ್ಲ, ನಂಗ್ ಬೈಕ್ ಬುಕ್ ಮಾಡ್ತೇನಿ.
ಹ್ಮ್ ಹ್ಮ್
ಬಟ್ ನಾ ಇಬ್ರು ಅದೇವಿ ಈಗ, ನಾನ ಮತ್ ನನ್ನ ಪಾರ್ಟ್ನರ್ ಅದೇವಿ, ನಾನ ನನ್ನ ದೋಸ್ತ್ ಅದೇವಿ, ಯಾರೋ ಒಬ್ರು ಅದೇವ್ ಅಂದಾಗ ನಾ ಬೈಕ್ ಮ್ಯಾಗ ಹೆಂಗ್ ಹೋಗ್ತೇನಿ? ನಾ ಆಟೋನ ಚೂಸ್ ಮಾಡ್ಬೇಕಾಗ್ತದ.
ಹೌದು.
ಹೌದಲ್ಲ? It is legal. ಅಂದ್ರೆ ಅವ್ರವ್ರಿಗೆ ಕಸ್ಟಮರ್ಗೆ ಹೆಂಗ್ ಬೇಕಲ್ಲ ಹಂಗ ಅವ್ರು ಕನ್ವರ್ಟ್ ಹಾಕೊಂತ ಹೋಗ್ತಾರ. ಅವ್ರಿಗೆ ಯಾವ್ದು ಫೇರ್ ಚಲೋ ಅನ್ಸ್ತದ ಅದ್ ಹೋಗ್ತದ.
ಹ್ಮ್
ಇನ್ನೊಂದು, ಈ ಆಟೋ ಡ್ರೈವರ್ಸ್ಗಳು ಸಿಕ್ಕಾಪಟ್ಟೆ ರೇಟ್ ಕೇಳೋದನ್ನ ಬಿಟ್ಟು ಅಥವಾ ಕೆಲವೊಂದು ಲೊಕೇಶನ್ ನ ಬರೋದಿಲ್ಲ ಏನಂತಾರಲ್ಲ, ಅವನ್ನ ಬಿಟ್ಟು ಇವರು ಕಸ್ಟಮರ್ ಸಪೋರ್ಟಿವ್ ಆಗಿ ನಿಂತರ, ಇವರು ಒಂದು ಫೇರ್ನ ಚೆನ್ನಾಗಿ ಕೇಳಿದ್ರ, ಇದೊಂದು ರೀಸನೇಬಲ್ ಪ್ರೈಸ್ ಅದ.
ಹ್ಮ್ ಹ್ಮ್
ಎಕ್ಸಾಂಪಲ್, ಆಪ್ ಒಳಗ್ 100 ರುಪೀಸ್ ತೋರ್ಸಾಕತ್ತದ, ನಂಗೆ ನೀ 100 ಕೊಡು, ಅದಕ್ಕೆ ಜಾಸ್ತಿ ಕೊಡಬೇಡ ಅಂತಂದ್ರೆ ಕಸ್ಟಮರ್ ಖುಷಿಯಾಗಿ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಕೊಡುವಂತ ಚಾನ್ಸ್ಗಳು ಅದಾವ.
ಹ್ಮ್
ಅದನ್ನ ಬಿಟ್ಟು ಕಸ್ಟಮರ್ ಜೊತೆ ನಾವು ರೂಢಾಗಿ ಮಾತಾಡಿದ್ದು ಅದು ಇದು ಮಾಡಿದ್ದು ಅಂತಂದ್ರೆ ಆಗೋದಿಲ್ಲ. ಮತ್ತೆ ಈ ಆಟೋ ಡ್ರೈವರ್ಸ್ ಒಂದೊಂದು ಕಂಪ್ಲೇಂಟು ಅದ, ಈ ಆಪ್ ದವ್ರ ಕಮಿಷನ್ ಕಟ್ ಮಾಡ್ಕೋತಾರ, ಆಪ್ ದವ್ರ ನಮಗ್ ಜಾಸ್ತಿ ಹಣ ಕೊಡೋಂಗಿಲ್ಲ, ಅದು ಇದು ಹೇಳ್ತಾರ, ಕಸ್ಟಮರ್ ಕಡೆಯಿಂದ ಜಾಸ್ತಿ ಇಸ್ಕೋತಾರ, ನಮಗ್ ಕಮ್ಮಿ ಕೊಡ್ತಾರ ಅಂತೇಳಿ. ಸೊ ಹಿಂಗಿದ್ದಾಗ ನೀವು ಕಸ್ಟಮರ್ ಕಡೆಯಿಂದ ಆಪ್ ಏನ್ ಪ್ರೈಸ್ ಕೊಡಕದ ಅದನ್ನ ತಗೋಬೋದಲ್ಲ.
ಹ್ಮ್
ಇದು ಇನ್ನೊಂದ್ ಹೆಂಗದ ಅಂತಂದ್ರೆ, ಇವ್ರಿಗೆ ಮೀಟರ್ಗಳನ್ನ ಕೊಟ್ಟಿದ್ರು, ಮೀಟರ್ಗಳನ್ನ ಹಾಕಂದ್ರು ಕೆಲವೊಂದ್ ಕಡೆ ಹಾಕ್ತಿರ್ಕಿಲ್ಲ ಅವ್ರ, ಕೆಲವೊಂದ್ ಮೀಟರ್ ಮ್ಯಾಗಿನ ಜಾಸ್ತಿ ಹಣನ ಕೇಳ್ತಿದ್ರು. ಆಮೇಲೆ ಈ ಆಪ್ಗಳಿಗೂ ಪರ್ ಕಿಲೋಮೀಟರ್ ಇಷ್ಟೊಂದು ಕೊಡಂತ ಕೇಳಿದಾರ, ಅದ್ರಾಗೂ ಏನೋ ಮೋಸಗಳು ಆಗ್ತಾವ. ಇದೆಲ್ಲ ಇದ್ದಾಗೂ ಆಟೋ ಡ್ರೈವರ್ಸ್ ಒಂದು ಯೂನಿಯನ್ ಅನ್ನು ರಚನೆ ಮಾಡ್ಕೊಂಡು ಅವ್ರದ್ದೇ ಆದ ಕೆಲವೊಂದು ಆಪ್ಗಳನ್ನು ರೆಡಿ ಮಾಡ್ಕೋಬಹುದು. ಆಪ್ ಏನ್ ರೆಡಿ ಮಾಡ್ಕೋದೇನ್ ದೊಡ್ಡದೇನಿಲ್ಲ, ಈಗ ಆಪ್ ರೆಡಿ ಮಾಡ್ಕೋಬಹುದು.
ಹ್ಮ್
ಎಕ್ಸಾಂಪಲ್, ನಮ್ಮ ಯಾತ್ರೆ ಅದು ಅಂತ ಹಿಂಗ್ ಬಂದ್ವಲ್ಲ, ಅವೆಲ್ಲ ಅಗ್ರಿಗೇಟರ್ಸ್ ಅನ್ನ.
ಹ್ಮ್
ಬಟ್ ನಮ್ಮದು ಈ ಆಟೋ ಯೂನಿಯನ್ ದಿನ ನಮ್ದು ಒಂದ್ ಏನಾದ್ರು ಮಾಡ್ಕೊಂಡು, ನಮ್ದು ಒಂದು ಮೀಟಿಂಗ್ಗಳು ಮಾಡ್ಕೊಂಡು ಒಂದು ಫೇರ್ ನಾವು ಚೂಸ್ ಮಾಡೋನು.
ಹ್ಮ್
ಈ ಓಲಾ ಊಬರ್ ಕಿಂತಾನು ನಮ್ಮ ಫೇರ್ ಕಸ್ಟಮರ್ ಸಸ್ತ್ ಆಯ್ತು ಅಂತಂದ್ರ ಕಸ್ಟಮರ್ ಈಸಿಲಿ ನಮ್ಮನ್ನ ಚೂಸ್ ಮಾಡ್ತಾರೆ. ಅಟ್ the end customer ಏನ್ ಬೇಕಾಗ್ಯದ ಅಂದ್ರೆ ತಮ್ಮ ಅಮೌಂಟ್ ಅನ್ನು ಉಳಿಸೋದ್ ಬೇಕಾಗ್ಯದ.
ಹ್ಮ್
ಅವ್ರಿಗೇನ್ ಈಗ ನಮ್ಗೇನು ಓಲಾ ಊಬರ್ ಮ್ಯಾಗ ಲವ್ ಇಲ್ಲ, ಅದನ್ನ ನಾವು ಬಿಟ್ಟು ಬೇರೆ ಕಡೆ ಹೋಗ್ತೇವಿ. ನಮ್ಗೆ ಎಲ್ಲಿ ಅಫೋರ್ಡೆಬಲ್ ಅದ, ನಮ್ಗೆ ಎಲ್ಲಿ ಪ್ರಾಫಿಟ್ ಅದ ಅಲ್ಲಿ ಹೋಗ್ತೇವಿ.
ಹ್ಮ್
ಹೀಗಿರುವಾಗ ಬೈಕ್ ಟ್ಯಾಕ್ಸಿನೂ ನಡೀತದ, ಆಟೋ ಟ್ಯಾಕ್ಸಿನೂ ನಡೀತದ, ಕ್ಯಾಬು ನಡೀತದ, ಎಲ್ಲಾನು ನಡೀತದ. ಕಸ್ಟಮರ್ ಅವ್ರ ಡಿಪೆಂಡಿಂಗ್ ಅಪಾನ್ ಅವ್ರ ರಿಕ್ವೈರ್ಮೆಂಟ್ ಏನದ ಅದ್ರ ಮೇಲೆ ಚೂಸ್ ಮಾಡುವಂತ ಅವಕಾಶ ಅವ್ರಿಗೆ ಅದ. ಸೊ ಈ ಬೈಕ್ ಟ್ಯಾಕ್ಸಿ ಲೀಗಲ್ ಆಗಿರೋದ್ರಿಂದ ಆಟೋ ಡ್ರೈವರ್ಸ್ ಏನು ಹೆದರುವಂತ ಅವಶ್ಯಕತೆ ಇಲ್ಲ.
ಹ್ಮ್
ಬಟ್ ಆಸ್ ಎ ಟ್ರೆಂಡ್ ಹೆಂಗ್ ಚೇಂಜ್ ಆಗ್ತದ ಹಂಗ ನಾವು ಚೇಂಜ್ ಆಗ್ಬೇಕಾಗ್ತದ.
ಹ್ಮ್
ಎಕ್ಸಾಂಪಲ್ ಈಗ ನಾವು ಹಳೆ ಕಾಲದಾಗ ನೋಡಿದ್ರ ಈಗ ಕುದುರೆ ಮೇಲೆಲ್ಲ ಟಾಂಗಾಗಳು ಓಡಿಸ್ತಿದ್ರು, ಅದಾದ್ಮ್ಯಾಗ ನಡ್ಕೊಂತ ತಗೊಂಡ್ ಹೋಗ್ತಿದ್ರು, ಸೈಕಲ್ ಮೇಲೆ ತಗೊಂಡ್ ಹೋಗ್ತಿದ್ರು.
ಹ್ಮ್ ಹ್ಮ್
ಆಸ್ ಎ ಟ್ರೆಂಡ್ ಹೆಂಗ್ ಚೇಂಜ್ ಆಗ್ತದಲ್ಲ ಹಂಗ್ ಅಪ್ಡೇಟ್ ಆಗ್ಬೇಕಾಗ್ತದ. ಎಕ್ಸಾಂಪಲ್ ಫಸ್ಟ್ ಟೈಮ್ ಕಾರ, ಬೈಕ ಅಥವಾ ಇದು ಟ್ಯಾಕ್ಸಿಗಳು ಬಂದಾಗ ಈ ಕುದುರೆ ಮೇಲೆ ಹೋಗೋರ್ಗೆ ಅವ್ರಿಗೂ ಹಿಂಗ ಅನ್ಸಿರ್ಬೋದಲ್ಲ, ನಮ್ ಕೆಲ್ಸ ಎಲ್ಲ ಕಸ್ಕೊಂಡ್ ಹೊಂಟೈತ ಇದ.
ಹ್ಮ್ ಹ್ಮ್
ಯಾರೊಬ್ರು ಸೈಕಲ್ ಮೇಲೆ ಹೋಗ್ತಿದ್ರು, ಅವ್ರಿಗೆ ಆಟೋ ಬಂದಾಗ ಏನ್ ನಮ್ ಲೈಫ್ ಎಲ್ಲ ಕಸ್ಕೊಂಡ್ ಹೊಂಟ್ರು, ನಾವ್ ಮುಂದ್ ಹೆಂಗ್ ಬದುಕ್ಬೇಕು ಅಂತ ಅವ್ರಿಗೆ ಕ್ವಶನ್ ಬರ್ತಿತ್ತಲ್ಲ.
ಹ್ಮ್
ಈಗಿನ ಆಟೋ ಡ್ರೈವರ್ಸ್ಗೂ ಅದ ಕ್ವಶನ್ ಬಂದದ, ಈ ಬೈಕ್ ಟ್ಯಾಕ್ಸಿ ಅಲೋ ಮಾಡೋ ನಮ್ ಲೈಫ್ ಹೆಂಗ ಅಂತೇಳಿ.
ಹ್ಮ್
ಬಟ್ ಈ ಟ್ರೆಂಡ್ ಹೆಂಗ್ ಚೇಂಜ್ ಆಗ್ತದ ಹಂಗ ನಾವು ಚೇಂಜ್ ಆದ್ರನ ಮುಂದಿನ ಲೈಫ್ ಬದುಕಾಕ ನಮ್ಗೆ ಈಸಿ ಆಗ್ತದ, ಇಲ್ಲಾಂದ್ರೆ ಆಗೋದಿಲ್ಲ.
ಹೌದು.
ಸೊ ಫೈನಲಿ ಹೇಳ್ಬೇಕು ಅಂತಂದ್ರೆ ಬೈಕ್ ಟ್ಯಾಕ್ಸಿ ಅಲೌ ಮಾಡಿರೋದ್ರಿಂದ ಯಾರಿಗೂ ಹೊಡೆತ ಬೀಳೋದಿಲ್ಲ. ಹೊಡೆತ ಬೀಳ್ತದ ಅಂತಂದ್ರೆ ನಾವು ಅದರಿಂದ ಹೆಂಗ್ ಹೊರಗಡೆ ಬರ್ಬೇಕು ಅನ್ನೋದು ತಿಳ್ಕೊಂಡು ನಾವು ಬದುಕ್ಬೇಕಾಗ್ತದ ಇಷ್ಟ. ಮತ್ತೆ ಕರ್ನಾಟಕ ಬೈಕ್ ಟ್ಯಾಕ್ಸಿ ಅಲೌ ಮಾಡಿದಾರ, ಯಾವ್ದು ಬೈಕ್ ರೈಡರ್ಸ್ ಹೆದರೋ ಅವಶ್ಯಕತೆ ಇಲ್ಲ. It's is legal, so ನಾವು ಈಸಿಲಿ ವರ್ಕ್ ಮಾಡ್ಬೋದು.
ಹ್ಮ್
ಆಮೇಲೆ ಇನ್ ಕೇಸ್ ಏನಾದ್ರು ಆದ್ರ ಕಾನೂನದ ಪೊಲೀಸರು ಅದಾರ, ಅವ್ರ ಹೆಲ್ಪ್ ಅನ್ನು ತಗೋಬಹುದು ನಾವು. ಸೊ it Is legal ಅದ, ಯಾರು ಹೆದರುವಂತ ಅವಶ್ಯಕತೆ ಇಲ್ಲ.
ಹೌದು.
ಮತ್ತ ಅಟ್ the end ನಾವು ಕನ್ಕ್ಲೂಷನ್ ಹೇಳ್ಬೇಕು ಅಂತಂದ್ರ ಹೆಂಗ್ ಇದು ವರ್ಲ್ಡ್ ಚೇಂಜ್ ಆಗಕತ್ತದ, ಹೆಂಗ್ ಟೆಕ್ನಾಲಜಿ ಇಂಪ್ರೂವ್ ಆಗಕತ್ತದ, ಹಂಗ್ ನಾವು ಇಂಪ್ರೂವ್ ಆದ್ರ ಅಷ್ಟ ಬದುಕಕ್ ಅವಕಾಶ ಸಿಗ್ತದ ಅಂತ ಹೇಳ್ಬೋದು ಅಂತದ.
ಹ್ಮ್.